Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ನಮ್ಮ ರಾಜ್ಯ ಸರ್ಕಾರ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಯಾವುದೇ ರೀತಿಯಾದಂತಹ ಅಪ್ಡೇಟ್ ಅನ್ನ ಕೊಡ್ಲಿಲ್ಲ. ಬಟ್ ನಿನ್ನೆಯಿಂದ ಒಂದು ಅಪ್ಡೇಟ್ ಸಿಕ್ಕಿದೆ. ಸೊ ಇಪ್ಪತ್ತೈದನೇ ಕಂತಿನ ಹಣವನ್ನ ಯಾವಾಗ ಬಿಡುಗಡೆ ಮಾಡ್ತೀವಿ ಅಂತ ಇಲ್ಲಿ ಆ, ಹೇಳಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಅದ್ರ ಬಗ್ಗೆನೂ ಕೂಡ ಮಾಹಿತಿ ಕೊಡ್ತೀನಿ. ಇದ್ರ ಜೊತೆಗೆ ನಮ್ಮ ಸಾರಿಗೆ ಇಲಾಖೆಯವರು ಸರ್ಕಾರಕ್ಕೇನೆ ಒಂದು ಶಾಕ್ ನ್ಯೂಸ್ ಅನ್ನ ಕೊಡೋದಕ್ಕೆ ಹೊರಟಿದ್ದಾರೆ ಅಂತಾನೆ ಹೇಳ್ಬೋದು. ಅದೇನಪ್ಪ ಹಾಗಿದ್ರೆ ಅಂತ ನೀವು ತಿಳ್ಕೋಬೇಕು ಅಂತ ಅಂದ್ರೆ ವಿಡಿಯೋ ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಜೊತೆಗೆ ಈ ಒಂದು ಮಾಹಿತಿಯನ್ನ ಆದಷ್ಟು ಎಲ್ರಿಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ಅನ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದ್ ವೇಳೆ ಏನಾದರೂ ಫೇಸ್ಬುಕ್ ಪೇಜ್ ಅಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ತಿಳಿದಿರೋ ಹಾಗೆ ಫಲಾನುಭವಿಗಳು ಅತಿ ಹೆಚ್ಚು ಇಲ್ಲಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಸರ್ಕಾರದ ಮೇಲೆ. ಏಕೆಂತಂದ್ರೆ ಆಲ್ಮೋಸ್ಟ್ ಐದು ಕಂತುಗಳ ಹಣವನ್ನ ಇಲ್ಲಿ ಸರ್ಕಾರ ಬಿಡುಗಡೆಯನ್ನ ಮಾಡಬೇಕು. ಒಂದೊಂದು ಫಲಾನುಭವಿಗಳಿಗೂ ಐದು ಕಂತು ಅಂದ್ರೆ ಹತ್ತು ಸಾವಿರ ಹಣವನ್ನ ನೀವು ರಿಸೀವ್ ಮಾಡ್ಕೋಬೇಕಾಗತ್ತೆ. ಅದ್ರ ಜೊತೆಗೆ ಪೆಂಡಿಂಗ್ ಉಳ್ಕೊಂಡಿರುವಂತಹ ಫಲಾನುಭವಿಗಳದ್ದು ಲೆಕ್ಕಕ್ಕೆ ಇಲ್ಲ ಬಿಡಿ. ಸದ್ಯಕ್ಕೆ ಇವಾಗ ಇಪ್ಪತ್ತೈದನೇ ಕಂತಿನ ಹಣವನ್ನ ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ನೋಡೋದಾದ್ರೆ ಇದೇ ತಿಂಗಳ ಕೊನೆ ಒಳಗಡೆ ಏನ್ ಮಾಡ್ತೀವಿ ನಾವು ಇಪ್ಪತ್ತೈದನೇ ಕಂತಿನ ಹಣವನ್ನ ಬಿಡುಗಡೆ ಮಾಡ್ತೀವಿ ಅಂತ ಸರ್ಕಾರದ ಕಡೆಯಿಂದ ಒಂದು ಹೊಸ ಮಾಹಿತಿ ಬಂದಿದೆ ಅಂತಾನೆ ಹೇಳ್ಬೋದು. ಸೊ ಸೆಪ್ಟೆಂಬರ್ ತಿಂಗಳದ್ದು ಇಪ್ಪತ್ನಾಲ್ಕನೇ ಕಂತು ಆಗೋಯ್ತಲ್ವಾ. ಸೊ ಇವಾಗ ಇಪ್ಪತ್ತೈದನೇ ಕಂತು ಅಂತ ಅಂದ್ರೆ ಅಕ್ಟೋಬರ್ ತಿಂಗಳ ಹಣ ಅಂತಾನೆ ನೀವು ಆ, ತಿಳ್ಕೊಬಹುದು. Then next ಇವಾಗ ಅವ್ರು ಬಿಡುಗಡೆ ಮಾಡುವಂತದ್ದು ಅಕ್ಟೋಬರ್ ತಿಂಗಳಾದ್ರೂ ತಿಂಗಳದ್ದು ಹಣ ಆಗಿದ್ರು ಆಗಿರ್ಬೋದು, ಒಂದ್ ವೇಳೆ ಏನಾದ್ರೂ ಫೆಬ್ರವರಿ ತಿಂಗಳ ಹಣ ಆಗಿದ್ರು ಕೂಡ ಆಶ್ಚರ್ಯ ಏನಿಲ್ಲ. ಸೊ ಅದಲ್ಲ, ಸೊ ಯಾವ್ದಾದ್ರೂ ಒಂದು ಕಂತು ಅಂತ ಅಂದ್ರೆ ಇಪ್ಪತ್ತೈದನೇ ಕಂತು ಅಂತನಾದ್ರು ಅನ್ಕೊಬಹುದು, ಅಥವಾ ಫೆಬ್ರವರಿ ತಿಂಗಳ ಹಣ ಅಂತನಾದ್ರೂ ಅನ್ಕೊಬಹುದು. ಟೋಟಲ್ ಆಗಿ ಐದು ಕಂತಲ್ಲಿ ಇವಾಗ ಒಂದ್ ಕಂತನ್ನ ಈ ತಿಂಗಳ ಕೊನೆ ಒಳಗಡೆ ನಾವು ಬಿಡುಗಡೆ ಮಾಡ್ತೀವಿ ಅಂತ ಸರ್ಕಾರದ ಕಡೆಯಿಂದ ಮಾಹಿತಿ ಬಂದಿರುವಂತದ್ದು. ಸೊ ಇಪ್ಪತ್ನಾಲ್ಕು ಯಾರೆಲ್ಲ ರಿಸೀವ್ ಮಾಡ್ಕೊಂಡಿಲ್ಲ, ಸೊ ಅವ್ರಿಗೆ ವೆಯ್ಟ್ ಮಾಡಿ ಅಂತ ನಾವು ಹೇಳೋದಕ್ಕೂ ಆಗಲ್ಲ, ಅಥವಾ ಸರ್ಕಾರ ಅದ್ರ ಬಗ್ಗೆ ಯಾವುದೇ ರೀತಿಯಂತಹ ಮಾಹಿತಿಯನ್ನ ಕೊಟ್ಟಿಲ್ಲ. ಸೊ ನೋಡೋಣ, ನೀವೇನಾದ್ರೂ ಒಂದ್ ವೇಳೆ ಈ ಒಂದು ಹಣವನ್ನ ಬಿಡುಗಡೆ ಮಾಡಿದಾಗ ರಿಸೀವ್ ಮಾಡ್ಕೊಂಡ್ರಿ ಅಂತ ಅಂದ್ರೆ ಮಿಸ್ ಮಾಡದೆ ಕಮೆಂಟ್ ಮಾಡಿ. ಪೆಂಡಿಂಗ್ ಹಣ ಬಂತು ಅಂತ ಯಾರು ಕೂಡ ಇಲ್ಲಿ ಒಂದು ಫಲಾನುಭವಿಗಳು ಕೂಡ ಕಮೆಂಟ್ ಅನ್ನ ಮಾಡಿದ್ದು ನಾನಂತೂ ನೋಡ್ಲೇ ಇಲ್ಲ. ಸುಮ್ಮನೆ ಇವಾಗ ಅಧಿಕಾರಕ್ಕೆ ಬರೋ ಒಂದು ಬರದಲ್ಲಿ ಐದು ಯೋಜನೆಗಳನ್ನ ಕೊಟ್ಬಿಟ್ರು. ಒಂದು ಶಕ್ತಿ ಯೋಜನೆ ಅಂತ ಕೊಟ್ರು ಅಲ್ವಾ, ಸೊ ಅದನ್ನ ಒಂದು ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಮಹಿಳೆಯರು ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಅದನ್ ಬಿಟ್ರೆ ಗೃಹಲಕ್ಷ್ಮಿ ಯೋಜನೆ, ಅದನ್ ಬಿಟ್ರೆ ಆ, ಗೃಹ ಜ್ಯೋತಿ ಆಗಿರ್ಬೋದು, ಯುವ ನಿಧಿ ಆಗಿರ್ಬೋದು, ಸೊ ಅನ್ನಭಾಗ್ಯ ಆಗಿರ್ಬೋದು, ಕೊಡೋ ಬ ಮಾತಿನ ಬರದಲ್ಲಿ ಕೊಟ್ಬಿಡ್ತಾರೆ. ಆಮೇಲೆ ನಡೆಸ್ಕೊಂಡು ಹೋಗೋದು ಎಷ್ಟು ಕಷ್ಟ ಅಂತ ಇವಾಗ ಸರ್ಕಾರಕ್ಕೆ ತಿಳಿತಾ ಇದೆ ಅಂತಾನೆ ಹೇಳ್ಬೋದು. ಸೊ ನೋಡೋಣ ಏನ್ ಮಾಡ್ತಾರೆ, ಈ ತಿಂಗಳು ಕೊನೆಯೊಳಗಡೆ ಬಿಡುಗಡೆ ಮಾಡ್ತಾರಾ ಅಥವಾ ಏನಾದ್ರು ಬಿಜೆಪಿ ಸರ್ಕಾರದವರು ಸ್ಟ್ರೈಕ್ ಮಾಡ್ತಾರಾ? ಸೊ ಅದ್ರ ಬಗ್ಗೆ ಇನ್ನೂ ಕೂಡ ಕ್ಲಾರಿಟಿ ಇಲ್ಲ. ಒಟ್ನಲ್ಲಿ ಕೊನೆಯವಷ್ಟರಲ್ಲಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇದನ್ನು ಹೊರತುಪಡಿಸಿದ್ರೆ ಇವಾಗ ಸಾರಿಗೆ ಇಲಾಖೆಯವರು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಇಲ್ಲಿ ಶಾಕ್ ನ್ಯೂಸ್ ಅನ್ನ ಕೊಡೋದಕ್ಕೆ ಮುಂದಾಗಿದ್ದಾರೆ. ಏಕೆಂತಂದ್ರೆ ಇದು ಆಲ್ಮೋಸ್ಟ್ ಅಂತ ಅಂದ್ರೆ ಎರಡರಿಂದ ಮೂರ್ ಸಲ ಸ್ಟ್ರೈಕ್ ಮಾಡ್ತೀವಿ ಅಂತ ಅವರು ಹೇಳ್ಬಿಟ್ಟು ಮುಂದೂಡ್ಕೊಂಡೇ ಬಂದಿದ್ದಾಯ್ತು ಅಲ್ವಾ. ಆಲ್ಮೋಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೇನೆ ಏನ್ ಮಾಡಿದ್ರು ಇವರು, ಎರಡ್ ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ ಅಲ್ಲೇ ನಾವು ಏನ್ ಮಾಡ್ತೀವಿ, ನ್ಯೂ ಇಯರ್ಗೆ ನಾವು ಸ್ಟ್ರೈಕ್ ಮಾಡ್ತೀವಿ ಅಂತ ಹೇಳಿದ್ರು. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಸ್ಟಾರ್ಟಿಂಗ್ ಏನಿತ್ತು ಅವಾಗ್ಲೇನೆ ಮಾಡ್ತೀವಿ ಅಂತ ಹೇಳಿದ್ರು. ನಮ್ಮ ಸಿಎಂ ಸಿದ್ದರಾಮಯ್ಯ ಸರ್ ಅವರು ಏನ್ ಹೇಳಿದ್ರು ಅಂತ ಅಂದ್ರೆ ಸಂಕ್ರಾಂತಿ ಹಬ್ಬದ ಒಳಗಡೆ ನಿಮ್ಮ ಬೇಡಿಕೆಗಳನ್ನ ಈಡೇರ್ತೀವಿ ಈಡೇರಿಸ್ತೀವಿ, ಸೊ ಸ್ಟ್ರೈಕ್ ಮಾಡುವಂತ ಅವಶ್ಯಕತೆ ಏನಿಲ್ಲ ಅಂತ ಹೇಳಿದ್ರು. ಸೊ ಆ ನಂತರ ಅಲ್ಲಿ ಬೇಡಿಕೆಗಳನ್ನ ಈಡೇರಿಸಲಿಲ್ಲ. ಅದ್ರ ನಡುವೆ ಕೂಡ ಮತ್ತೊಂದ್ಸಲ ಸ್ಟ್ರೈಕ್ ಮಾಡ್ತೀವಿ ಅಂತ ಹೇಳಿದ್ರು. ಆ ನಂತರನೂ ಕೂಡ ಹೇಗೋ ಸಮಾಧಾನವನ್ನ ಮಾಡ್ಬಿಟ್ರು ನಮ್ಮ ಸಿಎಂ ಸರ್ ಅವರು. ಬಟ್ ಇವಾಗ ಸರ್ಕಾರಕ್ಕೆ ಶಾಕ್ ನ್ಯೂಸ್ ಕೊಡೋ ರೀತಿಯಲ್ಲಿ ಇವಾಗ ಏನ್ ಮಾಡಿದೆ ಸಾರಿಗೆ ಇಲಾಖೆ, ಆ, ಬೇರೆ ಬೇರೆ ಜಿಲ್ಲೆಗಳಿಂದ ಎಲ್ಲ ಒಂದು ಆ, ನೌಕರರನ್ನ ಸೇರಿಸ್ಕೊಂಡು ಸ್ಟ್ರೈಕ್ ಮಾಡೋದಕ್ಕೆ ಮುಂದಾಗಿದ್ದಾರೆ. ಯಾಕೆಂತಂದ್ರೆ ಆಲ್ಮೋಸ್ಟ್ ಏನು ಸ್ಯಾಲರಿ ಒಂದು ಪರಿಷ್ಕರಣೆ ಮಾಡ್ಬೇಕಲ್ವಾ, ಸೊ ಅದನ್ನು ಕೂಡ ಮಾಡಿಲ್ಲ. ಆಲ್ಮೋಸ್ಟ್ ಒಂದು ಇಪ್ಪತ್ತೆಂಟರಿಂದ ಮೂವತ್ತೆಂಟು ತಿಂಗಳ ಸ್ಯಾಲರಿಯನ್ನ ಕೂಡ ಕೊಡಬೇಕು ಅಂತ ಆ, ಅದ್ರ ಬಗ್ಗೆ ಕೂಡ ಅತಿ ಹೆಚ್ಚು ಇಲ್ಲಿ ಆ, ಗೊಂದಲವನ್ನ ಸೃಷ್ಟಿ ಮಾಡಿದ್ದಾರೆ. ಯಾಕೆಂತಂದ್ರೆ ಇವಾಗ ಒಂದು ಕುಟುಂಬ ಅಂತ ಅಂದ್ರೆ ಅವ್ರಿಗೆ ಅತಿ ಹೆಚ್ಚು ಖರ್ಚುಗಳು ಇದ್ದೇ ಇರುತ್ತೆ ಅಲ್ವಾ? ಸೊ ಸ್ಯಾಲರಿ ಕೊಡದಲ್ಲೇ ಕೆಲಸ ಮಾಡಿ ಅಂತ ಅಂದ್ರೆ ಯಾರು ಮಾಡ್ತಾರೆ? ಆಲ್ಮೋಸ್ಟ್ ಏನಂತ ಅಂದ್ರೆ ಇವಾಗ ಒಂದ್ ತಿಂಗಳು ಎರಡು ತಿಂಗಳು ಅಡ್ಜಸ್ಟ್ ಮಾಡ್ಕೊಡ್ರಪ್ಪ ಅಂತ ಅಂದ್ರೆ ಅವರು ಕೂಡ ಮಾಡ್ಕೊಳ್ತಾರೆ, ಅರ್ಥ ಆಗುತ್ತೆ. ಬಟ್ ಇವ್ರು ಇಷ್ಟೊಂದು ಪೆಂಡಿಂಗ್ ಉಳಿಸ್ಕೊಂಬಂದ್ರೆ ಯಾರು ತಾನೇ ಅರ್ಥ ಮಾಡ್ಕೊಳ್ತಾರೆ ಅಲ್ವಾ? ಸೊ ಅವ್ರ ಪರಿಸ್ಥಿತಿನೂ ನಾವು ಅರ್ಥ ಮಾಡ್ಕೋಬೇಕು, ನೌಕರರ ಪರಿಸ್ಥಿತಿಯನ್ನು. ಸುಮ್ಮನೆ ಕುಟುಂಬಗಳು ಒಂದು ಸಂಸಾರ ಸಾಗ್ಲಿ ಅಂತ ಅಂದ್ರೆ ಸಾಗುತ್ತಾ? ಇಲ್ಲ ತಾನೆ. ಸೊ ಹಾಗಾಗಿ ಆಲ್ಮೋಸ್ಟ್ ಲಾಸ್ಟ್ ಇಂದನೂ ಕೂಡ ಪೆಂಡಿಂಗ್ ಉಳಿಸ್ಕೊಂಡ್ ಬಂದಿರೋದಾಗಿರ್ಬೋದು, ಇವಾಗಿಂದ ಆಗಿರ್ಬೋದು, ಅತಿ ಹೆಚ್ಚು ಪೆಂಡಿಂಗ್ ಉಳಿಸ್ಕೊಂಡಿದ್ದಾರೆ. ಅದೆಷ್ಟೋ ಸಾವಿರ ಕೋಟಿ ಹಣವನ್ನ ಇವಾಗ ಸರ್ಕಾರ ಕೊಡಬೇಕಾಗಿದೆ. ನಾನು ಕೂಡ ಮರ್ತಿದ್ದೀನಿ, ಆಲ್ಮೋಸ್ಟ್ ಲಾಸ್ಟ್ ವಿಡಿಯೋಗಳಲ್ಲೆಲ್ಲ ತಿಳಿಸ್ಕೊಟ್ಟಿದ್ದೆ, ಸ್ಟ್ರೈಕಿಗೆ ಅವರು ಮುಂದ ಮುಂದಾಗ್ತಿದ್ರಲ್ವಾ, ಸೊ ಅವಾಗ ಎಲ್ಲದ್ರ ಬಗ್ಗೆನೂ ಕೂಡ ಡೀಟೇಲ್ಸ್ ಅನ್ನ ಕೊಟ್ಟಿದ್ದೆ. ಬಟ್ ಇವಾಗ ಅದೇನೆ ಸ್ಯಾಲರಿ ಪರಿಷ್ಕರಣೆ ಮಾಡೋದಾಗಿರ್ಬೋದು, ಪೆಂಡಿಂಗ್ ಉಳ್ಕೊಂಡಿರೋದಾಗಿರ್ಬೋದು, ಇವಾಗ ಪಿಂಚಣಿಗಳಾಗಿರ್ಬೋದು, ಸೊ ಈ ರೀತಿ ಅತಿ ಹೆಚ್ಚು ಪೆಂಡಿಂಗ್ ಉಳಿಸ್ಕೊಂಡಿದ್ದಾರೆ. ಹಾಗಾಗಿ ಈ ಸಲ ನಾವು ಕಡಾ ಖಂಡಿತವಾಗ್ಲೂ ಕೂಡ ಸ್ಟ್ರೈಕ್ ಮಾಡೇ ಮಾಡ್ತೀವಿ, ಸಿ ಎಂ ಅವ್ರು ಏನ್ ಹೇಳಿದ್ರು ನಾವು ಕೇಳೋದಿಲ್ಲ ಅನ್ನೋ ಒಂದು ಪರಿಸ್ಥಿತಿಗೆ ಬಂದು ನಿಂತಿದೆ ಅಂತಾನೆ ಹೇಳ್ಬೋದು. ಸೊ ಇವಾಗ ಕೊನೆ ಮೂಮೆಂಟ್ ಅಲ್ಲಿ ಏನ್ ಮಾಡ್ತಾರೆ, ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ನಾವು ಈಡೇರಿಸ್ತೀವಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಸಮಾಧಾನ ಮಾಡಿ ಕಳಿಸ್ತಾರೆ. ಸೊ ಎಷ್ಟು ದಿನ ಅಂತ ಅವರು ಕೂಡ ಆಲ್ಮೋಸ್ಟ್ ಒಂದು ವರ್ಷನೇ ಆಗೋದಕ್ಕೆ ಬಂತು ಅಂತಾನೆ ಹೇಳ್ಬೋದು. ಇನ್ನೂ ಕೂಡ ಅವರು ಈಡೇರಿಸಿಲ್ಲ, ಸುಮ್ಮನೆ ಇರ್ತಾರಾ ನೌಕರರು? ಸೊ ಹಾಗಾಗಿ ಹೇಳ್ತಿರುವಂತದ್ದು ಇವಾಗ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಕೂಡ ಮಂತ್ ಎಂಡಿಂಗ್ ಅಲ್ಲಿ ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ. ಇದೇ ಟೈಮಲ್ಲಿ ಇಪ್ಪತ್ತೊಂಬತ್ತನೇ ತಾರೀಕು ಕರೆಕ್ಟ್ ಆಗಿ ಸ್ಟ್ರೈಕ್ ಮಾಡ್ತೀವಿ ಅಂತ ಇಲ್ಲಿ ಏನ್ ಮಾಡ್ತಾ ಇದ್ದಾರೆ, ಡಿಸೈಡ್ ಅನ್ನ ಮಾಡ್ಕೊಂಡಿರುವಂತದ್ದು. ಬಿ ಎಂ ಟಿ ಸಿ ಆಗಿರ್ಬೋದು, K S R T C ಆಗಿರ್ಬೋದು, ಆ, ಏನ್ ನಾಲ್ಕು ಸಾರಿಗೆ ನಿಗಮಗಳಿದೆ, ಸೊ ಎಲ್ಲರೂ ಕೂಡ ಸ್ಟ್ರೈಕ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಇಪ್ಪತ್ತೊಂಬತ್ತನೇ ತಾರೀಕು. ಸೊ ನೋಡ್ಬೇಕು ಏನ್ ಮಾಡ್ತಾರೆ ಅಂತ. ಆ, ಗೃಹಲಕ್ಷ್ಮಿ ಯೋಜನೆ ಹಣ ಸಿಗುತ್ತಾ ಅಥವಾ ಅದರ ನಡುವೆ ಇಲ್ಲಿ ಈ ಒಂದು ಸಾರಿಗೆ ಇಲಾಖೆ ತಲೆನೋವು ಬಂದು ಅದನ್ನು ಕೂಡ ಮುಂದೂಡ್ತಾರಾ, ನಾವು ಕಾದ್ ನೋಡಬೇಕಾಗಿದೆ. ಸೊ ಇದ್ರ ಬಗ್ಗೆ ಏನಾದರೂ ಡೌಟ್ ಇತ್ತು ಅಂತ ಅಂದ್ರೆ ನೀವು ಮಿಸ್ ಮಾಡದೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ನಾನು ಅದಕ್ಕೊಂದು ಕ್ಲಾರಿಟಿಯನ್ನು ಕೊಡ್ತೀನಿ. ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ತಿಳ್ಕೊಂಡು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you for watching. Follow for more. Bye bye.